ನಾವು 2 ಗಂಟೆಗೆ ಮನೆಯಿಂದ ತಂದೀವಿ ರೀ. ಮನೆಯಿಂದ ತಂದ ಕೂಡ್ಲೇನ ಒಬ್ಬಾಕಿ ಹೆಣ್ಮಗಳು ಸಿಸ್ಟರ್ ಇದ್ದಳು ರೀ, ಅವ್ರು ಚೆಕ್ ಮಾಡಿದ್ರು ರೀ. ಚೆಕ್ ಮಾಡೋಣ ಇನ್ನೂ ಹಾದಿಲ್ಲಮ್ಮ, ಮತ್ತು ಹಾದ್ಯಾಗನ ಇಲ್ಲೇ ಅಡ್ಡಾಡ್ಸ್ರಿ, ಇಲ್ಲೇ ತಿರುಗ್ರಿ ಅಂದರು. ಆತಮ್ಮ ಅಂದ್ವಿ. ಅಲ್ಲೇ ಕುಂಡ್ರೋದು ನಿಂದ್ರೋದು ತಿರುಗಾಡಿಸೋದು ಮಾಡಿದೆ. ಹಿಂದುಗಡೆ ಆ ಟೈಮಿಂಗ್ ನನಗೆ ಗೊತ್ತಿಲ್ಲ. ಜಮಖಂಡಿ ಡಾಕ್ಟ್ರ್ ಬಂದು 2 ಸಲ ಚೆಕ್ ಮಾಡಿದ್ದು ರೀ. 2 ಸಲ ಚೆಕ್ ಮಾಡೋಣ ಅವ್ರೇನಂದರು, ಆಮೇಲೆ ಕೂಸು ಆರಾಮೈತಿವ, ಇನ್ನೂ ದಾರಿಲ್ಲ ಅಂತ ಹೇಳಿದ್ರು ಅವರು. ಹೇಳಿದ ಕೂಡಲೇ ಆಯಿತು ಅಂದೆ. ಹಿಂದ್ಗಡೆ ಏನಂದರು, ಇದು ಅಡ್ಮಿಟ್ ಮಾಡ್ಕೋತೀನಿ ಅಂತಂದರು. ಅಡ್ಮಿಟ್ ಮಾಡ್ಕೋರಿ ಅಂದೀವಿ. ಅವರು ಎಲ್ಲ ಏನೇನೋ ಬರೆದು ಕೊಟ್ಟರು. ನಮ್ಮ ಹುಡುಗ ಹೋಗಿ ಮಾಡ್ಕೊಂಡು ಬಂತು. ಅಡ್ಮಿಟ್ ಆದೀವಿ. ಹಿಂದ್ಗಡೆ ಏನಾದ್ರು ಇವತ್ತು ಆಗ್ತೈತಿ, ಹೊತ್ತು ಮುಳುಗುಡ್ದ ಡೆಲಿವರಿ ಆಗ್ತೈತಿ ಅಂತ ಜಮಖಂಡಿ ಡಾಕ್ಟ್ರ್ ಹೇಳಿದರು. ಆಮೇಲೆ ಏನೈತಿ, ಅವ್ರ ಡಾಕ್ಟ್ರ್ ಹೆಸರು ಏನು ನನಗೆ ಗೊತ್ತಿಲ್ಲ, ದಳವಾಯಿ ಡಾಕ್ಟ್ರನ್ನ. ಅವ್ರು ಏನಂದರು, ಆಮೇಲೆ ಹೊತ್ತು ಮಾಡಿ ಬಂದರು. ಬರ್ನ ಇಲ್ಲಮ್ಮ, ಕೂಸು ಹೃದಯ ಬಡ್ತಾ ನಿಂತೈತಿ ಅಂತ ಹೇಳಿದ್ರು ಅವ್ರು. ಆಮೇಲೆ ನಮ್ಗೆ ಗೊತ್ತು ರೀ, ನನಗೇನು ಅವ್ರು ಹೇಳಿರ್ತಾರೆ, ನನಗೇನು ಗೊತ್ತಿಲ್ಲ.